ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ಇವತ್ತಿನ ದಿವಸ ಶ್ರೀ ಸೂರಾಲು ಯಕ್ಷಗಾನ ಮೇಳದವರು ನಮ್ಮನೆಗೆ ಯಕ್ಷಗಾನಕ್ಕೆ ಕರೆಯಲೆಂದು ಬಂದಿದ್ದರು. ಇಲ್ಲೇ ಇದೆ ನೋಡಿ, ಇವತ್ತು ಆಹ್ವಾನ ಪತ್ರಿಕೆ ಕೊಟ್ಟು ಹೋದರು. ಶ್ರೀ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಮಂಡಳಿ, ಶ್ರೀ ಕ್ಷೇತ್ರ ಸೂರಾಲು. ಇವರೆಲ್ಲ ಹಿಮ್ಮೇಳದವರು. ಹಿಮ್ಮೇಳದವರು ಯಾರ್ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. 2025-26ರ ಸಾಲಿನ ಹೆಮ್ಮೆಯ ಕಲಾವಿದರು. ಈ ಮೇಳದಲ್ಲಿ ಕಲಾವಿದರು ಯಾರ್ಯಾರಿದ್ದಾರೆ ಅಂತ. ಅದರಲ್ಲಿ ಹಿಮ್ಮೇಳದವರು ಮೊದಲು ಭಾಗವತರು ಶ್ರೀ ಡಾಕ್ಟರ್ ರವಿಕುಮಾರ್ ಸೂರಾಲು, ಶ್ರೀ ಮನೋಜ್ KJ, Shashanka Suralu, Shubhodaya Gowda ಇವರು ಸಂಗೀತ, ಶುಭೋದಯ ಸೌಡ ಅವರದ್ದು ಸಂಗೀತ ಇದೆ. ಪ್ರವೀಣ್ ಆಚಾರ್ಯ ಹೆಂಗವಳ್ಳಿ ಇವರು ಸಂಗೀತ. ಇವರಿಬ್ಬರು ಶುಭೋದಯ ಗೌಡ ಮತ್ತು ಪ್ರವೀಣ್ ಆಚಾರ್ಯ ಹೆಂಗವಳ್ಳಿ ಇವರಿಬ್ಬರು ಸಂಗೀತ. ಮದ್ದಳೆ ಶ್ರೀ ಅಜಿತ್ ಕುಮಾರ್ ಹಟ್ಟಿಕುದ್ರು, ಮನೋಹರ ತೀರ್ಥಹಳ್ಳಿ ಇವರಿಬ್ಬರು ಮದ್ದಳೆಗೆ. ಆಮೇಲೆ ಚಂಡೆಗೆ ವಿಘ್ನೇಶ ಪೂಜಾರಿ ಬೈದಬೆಟ್ಟು ಇವರು ಇವತ್ತು ಬಂದಿದ್ದರು. ವಿಘ್ನೇಶ ಪೂಜಾರಿಯವರು ಬಂದಿದ್ದರು. ಮತ್ತು ಮಧು ಗಣಪತಿ ಕಟ್ಟೆ ಇವರು ಇಷ್ಟು ಜನ, ಇವರಿಬ್ಬರು ಚಂಡೆಗಿದ್ದಾರೆ. ಆಮೇಲೆ ಇದರಲ್ಲಿ ಸ್ತ್ರೀ ವೇಷ ಯಾರ್ಯಾರು ಅಂದರೆ ಶ್ರೀ ಮಂಜುನಾಥ ಕುಲಾಲ್ ಕಮಲಶಿಲೆ, ಶ್ರೀ ಗಣೇಶ್ ಕುಮಾರ್ ತುಂಬಟ್ಟು, ಅರುಣ್ ನಾಯ್ಕ್ ಅರ್ಬಿ ಇವರು. ಆಮೇಲೆ ಹಾಸ್ಯಕ್ಕೆ ಶ್ರೀ ಸುಶಾಂತ ಶೆಟ್ಟಿ ಅಚಲಾಡಿ, ಶ್ರೀ ರಾಮಕ್ಕೆ ಇವರು ಹಾಸ್ಯ. ಆಮೇಲೆ ಪುರುಷ ವೇಷದಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಶಿವರಾಮ್ ಶೆಟ್ಟಿ ಕಟ್ಟಿನಬೈಲು, ಶ್ರೀ ಗುರುಪ್ರಸಾದ್ ಸರಳಾಯ, ರವಿರಾಜ ಕೋಟಂಬೈಲು, ಶ್ರೀ ಶ್ರೀಕಾಂತ್ ನಾಯಕ್ ಪೆಲತ್ತೂರು, ಶ್ರೀ ಶ್ರೀಕಾಂತ ಶೆಟ್ಟಿ ಸುರ್ಗಿಜಡ್ಡು. ಶ್ರೀಕಾಂತ ಅಂತ ಇಬ್ಬರಿದ್ದಾರೆ, ಒಬ್ಬರು ನಾಯಕರು, ಒಬ್ಬರು ಶೆಟ್ಟರು. ಶ್ರೀ ವಿನಯ ಶಿರಿಯಾರ ಮತ್ತು ಶ್ರೀ ನಿರಂಜನ ಆಚಾರ್ಯ ಆರೂರು, ಶ್ರೀ ಆಶೀಶ್ ಪೂಜಾರಿ ಪಾದೆಮಠ, ಶ್ರೀ ಸಂಜಯ ಭಂಡಾರಿ ಕೇಶವಪುರ, ಶ್ರೀ ಅಗ್ನೀಶ ಅಲ್ತಾರು. ಇಷ್ಟು ಜನ ಇದರಲ್ಲಿ ಕಲಾವಿದರು ಇದ್ದಾರೆ. ಆಮೇಲೆ ಇದರಲ್ಲಿ ಗೌರವ ಕಲಾವಿದರು ಶ್ರೀ ಬಸವರಾಜ ಹುಣಸೆಮಕ್ಕಿ ಇವರು. ಮತ್ತು ಗೌರವ ಭಾಗವತರು ಶ್ರೀ ತಿಮ್ಮಪ್ಪ ಹೆರಂಜಾಲು, ಶ್ರೀ ರಾಘವೇಂದ್ರ ಕುಂದರ್ ಬಾರಾಳಿ, ಶ್ರೀ ಕರುಣಾಕರ ಪೂಜಾರಿ ಕಾಜರಳ್ಳಿ. ಇಷ್ಟು ಜನ ಇವರು ಮೂರು ಜನ ಗೌರವ ಭಾಗವತರು. ಗೌರವ ಕಲಾವಿದರು ಬೇರೆ, ಬಸವರಾಜ ಹುಣಸೆಮಕ್ಕಿಯವರು. ಗೌರವ ಭಾಗವತರು ಬೇರೆ. ಇವರು ಮೂರು ಜನ ತಿಮ್ಮಪ್ಪ ಹೆರಂಜಾಲು, ರಾಘವೇಂದ್ರ ಕುಂದರು ಬಾರಾಳಿ, ಕರುಣಾಕರ ಪೂಜಾರಿ ಕಾಜರಳ್ಳಿ. ಇಷ್ಟು ಜನ ಇದರಲ್ಲಿ ಕಲಾವಿದರು ಇದ್ದಾರೆ. ಆಮೇಲೆ ನಮ್ಮ ನೂತನ ಕಲಾಕುಸುಮಗಳು ಇವರದ್ದು ಪ್ರಸಂಗ ಯಾವುದ್ಯಾವುದು ಅಂದರೆ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ PV ಆನಂದ ಸಾಲಿಗ್ರಾಮ ವಿರಚಿತ 66ನೇ ಪ್ರಸಂಗ. ಓಹೋ, 66ನೇ ಪ್ರಸಂಗ ಅವರದ್ದು. ಕಾಜರಳ್ಳಿ ಶ್ರೀ ವನದುರ್ಗಾ ಪರಮೇಶ್ವರಿ ಮಹಾತ್ಮೆ ಇದೊಂದಿದೆ. ಮತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯಕ್ಷಾನಂದ ಕುತ್ಪಾಡಿ ವಿರಚಿತ ಮಾತೃಮಂದಿರ ಅಂತ ಇದು ಸಹ ಇವರ ಒಂದು ಪ್ರಸಂಗ ಈ ಸರಿ ಆಡುವಂಥದ್ದು. ಇನ್ನೊಂದು ಅಂದರೆ ಯುವ ಪ್ರತಿಭೆ ಮನೋಜ್ KJ ವಿರಚಿತ. ಮನೋಜ್ KJ ಅವರು ಅಂದರೆ ಇಲ್ಲಿ ಭಾಗವತರು ಇಲ್ಲಿದ್ದಾರೆ ನೋಡಿ, ಇವರೇ ಇದನ್ನು ಬರೆದಿದ್ದು. ಶ್ರೀ ಕಲ್ಯಾಣಿ ಅವರ ಎರಡನೇ ಕಲಾಕುಸುಮ, ಎರಡನೇ ಪ್ರಸಂಗ ಅವರು ಬರೆದಿದ್ದು ಶ್ರೀ ಕಲ್ಯಾಣಿ ಅಂತ ಇದೊಂದಿದೆ. ಆಮೇಲೆ ಮತ್ತೊಂದು ಅಂದರೆ ಇವರು ಇಷ್ಟಲ್ಲದೆ ಇದ್ರು ಇನ್ನು ಬೇರೆ ಬೇರೆ ಅಂದರೆ ಸೂರಾಲು ಕ್ಷೇತ್ರ ಮಹಾತ್ಮೆ ಆಡ್ತಾರೆ. ಆಮೇಲೆ ಇನ್ನು ನೀವು ಯಾವುದಾದ್ರೂ ಕ್ಷೇತ್ರ ಮಹಾತ್ಮೆ ಮತ್ತು ಎಲ್ಲ ಪೌರಾಣಿಕ ಪ್ರಸಂಗಗಳನ್ನು ಸಹ ಆಡಿ ತೋರಿಸ್ತಾರೆ. ಹರಕೆ ಆಟ ಮತ್ತು ಇತರ ಶುಭ ಸಮಾರಂಭಗಳಿಗೆ ಆಟ ಆಡಿಸುವವರು ಸಂಪರ್ಕಿಸಿರಿ. ಯಾರಾದರೂ ಆಟ ಆಡಿಸ್ತಾರೆ, ಯಕ್ಷಗಾನ ಮಾಡಿಸ್ತೀರಿ ಅನ್ನಂಗಿದ್ರೆ ಯಾರು ಬೇಕಾದರೂ ಹೇಳಿದರು ಅವರು ಬಂದು ಆಟ ಆಡಿ ಹೋಗ್ತಾರೆ. ನೋಡಿ, ಆಹ್ವಾನ ಪತ್ರಿಕೆಯೂ ಸಹ ಕೊಟ್ಟು ಹೋಗಿದ್ದಾರೆ. 17ನೇ ತಾರೀಕು ಇವರ ಮೇಳ ಹೊರಡೋದು. 17ನೇ ತಾರೀಕಿಂದ ಶುರುವಾಗತ್ತೆ. 17/11/2025. ಪ್ರಥಮ ದೇವರ ಸೇವೆ ಆಟದೊಂದಿಗೆ ಪ್ರಾರಂಭಿಸಲಿರುವೆವು. 17ನೇ ತಾರೀಕು ಶುರುವಾಗುತ್ತೆ, ಇವರ ಮೇಳ ಹೊರಡತ್ತೆ. ಇದು ಮೂರನೇ ವರ್ಷದ ಒಂದು ತಿರುಗಾಟ ಅವರದ್ದು. ಈ ಸೂರಾಲು ಮೇಳ ಏನಿದೆಯಾ ಅದು ಈ ಮೇಳದವರ ಮೂರನೇ ವರ್ಷದ ತಿರುಗಾಟ ಇದು.
ಅದರಲ್ಲಿ 17ನೇ ತಾರೀಕು, ಇದೇ ತಿಂಗಳು 17ನೇ ತಾರೀಕು ಈ ಮೇಳ ಹೊರಡುತ್ತೆ. ಮತ್ತು ಅದನ್ನೇ ಇನ್ನೊಂದು ಸರಿ ಕೊಟ್ಟಿದ್ದಾರೆ, ಯಾರ್ಯಾರಿದ್ದಾರೆ ಕಲಾವಿದರು ಅನ್ನೋದನ್ನು ಮತ್ತೊಂದು ಸರಿ ಕೊಟ್ಟಿದ್ದಾರೆ. ಮತ್ತು ಇದು ಅಷ್ಟೇ, ಶ್ರೀ ಕಲ್ಯಾಣಿ, ಆಮೇಲೆ ಮಾತೃಮಂದಿರ, ಆಮೇಲೆ ಕಾಜರಳ್ಳಿ ವನದುರ್ಗಾ ಪರಮೇಶ್ವರಿ ಮಹಾತ್ಮೆ, ಈ ಮೂರನ್ನು ಸಹ ಇವರು ಆಡ್ತಾರೆ. ಯಾರಾದರೂ ಆಟ ಆಡಿಸೋರಿದ್ದರೆ ಖಂಡಿತ ಸಂಪರ್ಕಿಸಿ. ನಂಬರು ಸಹ ಕೊಟ್ಟಿದ್ದಾರೆ, 7483965902, ಮೇಳದ ಮ್ಯಾನೇಜರು. ಆಮೇಲೆ ಇನ್ನೊಂದು ನಂಬರ್ ಕೊಟ್ಟಿದ್ದಾರೆ, 9741639093. ನಿಮಗೆ ಯಾರಾದರೂ ಸಹ ಹರಕೆ ಆಟ ಇರಲಿ, ಈ ಥರ ಶುಭ ಸಮಾರಂಭಗಳಿಗೆ ಆಟ ಆಡಿಸೋರಿದ್ದರೆ ಈ ನಂಬರಿಗೆ ನೀವು ಖಂಡಿತ ಸಂಪರ್ಕ ಮಾಡಿ ಆಟ ಆಡಿಸಿ. ಎಲ್ಲರೂ ಸಹ ದೇವರ ಕೃಪೆಗೆ ಪಾತ್ರರಾಗಿ, ಎಲ್ಲರೂ ಸಹ ಕಲಾವಿದರನ್ನು ಪ್ರೋತ್ಸಾಹ ನೀಡಿ, ಪ್ರೋತ್ಸಾಹಿಸಿ. ಕಲಾವಿದರಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಖುಷಿ ಪಟ್ಕೊಳ್ತಾರೆ ಅವರು. ನಾನು ಸಹ ಈ ಸರಿ ಈ ಸರಿನೂ ಸಹ ಯಕ್ಷಗಾನ ಮಾಡಿಸ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಒಂದು ಯಕ್ಷಗಾನ ಆಡಿಸಿ, ಅವರಿಗೆ ಪ್ರೋತ್ಸಾಹ ನೀಡಿ. ನಿಮಗೂ ಒಳ್ಳೆಯದಾಗಲಿ, ಅವರಿಗೂ ಒಳ್ಳೆಯದಾಗಲಿ. ತುಂಬ ಧನ್ಯವಾದಗಳು.